ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ. ಇಂದು ಗದಗ ಜಿಲ್ಲೆಯ ರೋಣ ತಾಲೂಕಿನ ರೋಣ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಚೇತಕ್ ಟಿವಿ ನ್ಯೂಸ್ ಚಾನೆಲ್ನ ತಾಲೂಕಾ ಕಾರ್ಯಾಲಯ ಉದ್ಘಾಟನೆಯಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಚೇತಕ್ ಟಿವಿ ನ್ಯೂಸ್ನ ಸಂಪಾದಕರ ಶ್ರೀ ಮಹಾವೀರ್ ಐಹೊಳ್ಳಿ ವಹಿಸಿಕೊಂಡಿದ್ದರು ಹಾಗೂ ಉದ್ಘಾಟನೆಯನ್ನು ರೋಣ ಮತಕ್ಷೇತ್ರದ ಶಾಸಕರಾದ ಕರ್ನಾಟಕ ಸರ್ಕಾರದ ಅಧ್ಯಕ್ಷರಾದ ಶ್ರೀ GS Patil, ಖನಿಜ ನಿಗಮ ನಿಯಮಿತ ಬೆಂಗಳೂರು ಇವರು ಉದ್ಘಾಟಿಸಿ ನಮ್ಮ ಸಮಾಜದ ಜನರ ಕುಂದು ಕೊರತೆ ಹಾಗೂ ನ್ಯೂನತೆ ಬಗ್ಗೆ ಬಗೆಹರಿಸಲು ಇವತ್ತು ಸಮೂಹ ಮಾಧ್ಯಮಗಳು ಅತ್ಯಂತ ಅವಶ್ಯಕ ಎಂದು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಸುರೇಶ್ ಐಹೊಳ್ಳಿ, ಶ್ರೀ VB Somakatti, Shri Yusuf Itagi, Shri Vishwanath Jiddi Bagil, Shri Anil Teginakere, Shri AS Aruhunashi, ಮುಖ್ಯ ಅತಿಥಿಗಳಾದ ರೋಣ ಪೊಲೀಸ್ ಸ್ಟೇಷನ್ CPI ಆದ ಶ್ರೀ SS Bilagi ಭಾಗವಹಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಗದಗ ಜಿಲ್ಲೆಯ ಎಲ್ಲ ತಾಲೂಕಿನ ಚೇತಕ್ ಟಿವಿ ನ್ಯೂಸ್ನ ವರದಿಗಾರರ ಶ್ರೀ ಮಂಜುನಾಥ್ ಹೂವಿನಹಾಳ್, ಬಸವರಾಜ್ ಕಾತರಕ್ಕಿ, ರವಿ ಕುರಿ, ವೀರಣ್ಣ ಸಂಗಳದ್, MK Hubballi ಸನ್ಮಾನ ಮಾಡಿ ID card ಹಾಗೂ ಪ್ರಮಾಣ ಪತ್ರವನ್ನು ರೋಣ ಶಾಸಕರಾದ ಶ್ರೀ GS ಪಾಟೀಲರು ನೀಡಲಾಯಿತು. ಈ ಸಂದರ್ಭದಲ್ಲಿ ರೋಣ ಪಟ್ಟಣದ ಎಲ್ಲ ಪತ್ರಿಕಾ ಮಾಧ್ಯಮದವರು, ನಾಗರಿಕರು, ಸಮಾಜ ಸೇವಕರು, ಅನೇಕ ಮಹಿಳಾ ಮಣಿಗಳು ಭಾಗವಹಿಸಿದರು. ವರದಿ ಶ್ರೀ ಮಂಜುನಾಥ್. ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಚೇತಕ್ ಟಿವಿ. ನಾನು ನಿಮ್ಮ ಪೂಜಾ ದೇಸಾಯಿ.